Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಶ್ರಾವಣಿ ಹಾಗೂ ದೃಷ್ಟಿ ಮಾತಾಡ್ತಿರ್ತಾರೆ. ಯಾಕೆ ಈ ಕಣ್ಣೀರು ಅಂತ ಹೇಳಿ ಇಲ್ಲಿ ಶ್ರಾವಣಿ ಅವರು ಕೇಳ್ತಿದ್ರೆ, ಆಗ ದೃಷ್ಟಿ ಅವರು ಏನೂ ಇಲ್ಲ ಅಂತ ಹೇಳಿ ಇಲ್ಲಿ ದತ್ತನ ನೋಡ್ತಿರ್ತಾರೆ. ಹಾಗೆ ಇಲ್ಲಿಯೇ ಶ್ರಾವಣಿ ದೃಷ್ಟಿ ದತ್ತನೇ ನೋಡ್ತಿರೋದನ್ನು ನೋಡಿ ಗೊತ್ತಾಯಿತು, ಗಂಡ ನಿರೀಕ್ಷೆಗೂ ಮೀರಿ ಕಾಳಜಿ ತೋರಿಸಿದಾಗ ಹೆಂಡತಿ ಕಣ್ಣೀರು ಮೂಲಕ ಕೃತಜ್ಞತೆಯನ್ನು ತೋರಿಸ್ತಾಳೆ. ದೃಷ್ಟಿ ತಗೊಳ್ಳಿ ಈ ಬುಕ್ಕು, ಅಜ್ಜಿ ಕಾಲದ ಹಳೆ ಹಳೆ ಪುಸ್ತಕ. ಇಲ್ಲಿ ಹಳೆ ಕಾಲದಲ್ಲಿ ಅಡುಗೆಗಳಿದೆ, ನಿನ್ನ ಗಂಡನಿಗೆ ಅಡುಗೆನ ಮಾಡಿಕೊಡಿ, ತುಂಬ ಇಷ್ಟ ಅಂತ ಹೇಳಿ ಗೊತ್ತಾಯಿತು. ಹಾಗೆ ಅವರಿಗೆ ತುಂಬ ಇಷ್ಟವಾದ ಅಡುಗೆ ಮಾಡೋದು ನೀವೇ ಅಂತ ಅವರೇ ನನಗೆ ಹೇಳಿದ್ರು, ತಗೋ ಅಂತ ಹೇಳಿ ಇಲ್ಲಿ ಶ್ರಾವಣಿಯವರು ಅಡುಗೆ ಬುಕ್ಕನ್ನು ಇಲ್ಲಿ ದೃಷ್ಟಿ ಅವ್ರಿಗೆ ಕೊಡ್ತಾರೆ. ಅವರು ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರಾ ಅಂತ ಹೇಳಿ ದೃಷ್ಟಿ ಖುಷಿಯಿಂದ ಶ್ರಾವಣಿನ ಕೇಳ್ತಾರೆ. ಮೊದಲು ದತ್ತ ಅವರು ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ, ಆದರೆ ಈ ಸಲ ತುಂಬಾ ಮಾತಾಡಿದ್ರು. ಅದರಲ್ಲೆಲ್ಲ ಹೆಚ್ಚಾಗೂ ನಿಮ್ಮ ಬಗ್ಗೆನೇ ಕೇಳಿದ್ರು. ಆ ಮಾತಲ್ಲೆಲ್ಲ ನೀವೇ ಇದ್ರಿ, ಹೆಚ್ಚಾಗೂ ನೀವೇ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದಿದ್ದು, ಜಾಸ್ತಿ ಮಾತಾಡಿದ್ರು ಅಂತ ಹೇಳಿ ಇಲ್ಲಿ ಶ್ರಾವಣಿ ಅವರು ಹೇಳ್ತಾ ಇರ್ತಾರೆ. ಆಗ ದೃಷ್ಟಿಗಂತೂ ತುಂಬ ಖುಷಿಯಾಗುತ್ತೆ. ದತ್ತ ಅವರು ಹೊರಟು ಕರುಣೆ ಇಲ್ಲದೆ ಇದ್ದವರು ಹಾಗೂ ಕ್ರೂರಿ ಅಂತೆಲ್ಲ ತುಂಬ ಕತೆಗಳನ್ನು ನಾನು ಕೇಳ್ತಿದ್ದೆ. ಆದರೆ ಅದೇ ಥರ ಅವರನ್ನು ನಾನು ತುಂಬ ಸಲ ನೋಡಿದ್ದೀನಿ. ಆದರೆ ಈ ಸಲ ಮಾತ್ರ ಅವರು ತುಂಬ ಬದಲಾಗಿದ್ದಾರೆ. ಡಾನ್ ಥರ ಕಾಣಿಸ್ತಿದ್ದೆ ದತ್ತ, ಈಗ ಫ್ಯಾಮಿಲಿ ಮ್ಯಾನ್ ಥರ ಆಗಿದ್ದಾರೆ. ನೀವು ಹೇಳ್ತಿರೋ ಮಾತು ತುಂಬ ಹಿತವಾಗಿದೆ ಅಂತ ದೃಷ್ಟಿ ಹೇಳ್ತಾರೆ. ಆಗ ನೀವು ಕಾಣದೇ ಇದ್ದಾಗ ಕಾಡಲ್ಲಿ ಆನೆ ದಾಳಿ ಮಾಡುತ್ತೆ, ತುಂಬ ಡೇಂಜರ್ ಅಂತ ಹೇಳಿ ಹೇಳಿದ್ರು. ನಿಮ್ಮನ್ನು ಕಾಪಾಡೋಕ್ಕೋಸ್ಕರ ಅವರು ಕಾಡಿಗೆ ಹೋಗಿರೋದನ್ನು ನೋಡಿದರೆ ಅದರಲ್ಲೇ ಗೊತ್ತಾಗುತ್ತೆ ದತ್ತ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಿದ್ದಾರೆ. ಇಲ್ಲಿ ಶ್ರಾವಣಿ ಅವರು ಅದನ್ನು ಹೇಳ್ತಾ ಇರ್ತಾರೆ. ಆಗ ದೃಷ್ಟಿಗೆ ತುಂಬ ಪ್ರೀತಿಯಿಂದ ಇಲ್ಲಿ ದತ್ತನೇ ನೋಡ್ತಿರ್ತಾರೆ. ಆಮೇಲೆ ದೇವರಿಗೆ ಒಂದು ಕೈ ಮುಗಿತಾರೆ ದತ್ತ ಅವರಿಗೆ. ನಿಮಗೆ ದತ್ತ ಅವರು ಮೊದಲನೇ ಪ್ರೀತಿ ಅಂತ ಹೇಳಿ ಗೊತ್ತಾಯಿತು. ಮೊದಲನೇ ಪ್ರೀತಿನೇ ಹೆಂಡತಿಯಾಗಿ ಸಿಗೋದು ಪುಣ್ಯವಂತರಿಗೆ ಮಾತ್ರ. ಆ ಪುಣ್ಯ ನೀವು ಮಾಡಿದ್ದೀರಾ. ನಿಮ್ಮ ಜೀವನ ಹಾಲು ಜೇನಾಗಿರಲಿ ಅಂತ ಶ್ರಾವಣಿಯವರು ಹಾರೈಸ್ತಿರ್ತಾರೆ. ಹಾಗೆ ಆಮೇಲೆ ಖುಷಿಯಿಂದ ಇಬ್ಬರು ತಪ್ಕೋತಾರೆ. ಆಮೇಲೆ ಇಲ್ಲಿ ಶರಾವತಿ ಅವರು ಬರ್ತಾರೆ. ಬಜರಂಗಿ ದತ್ತಂಗೆ ಹೇಳ್ತಾರೆ, ದತ್ತ ನೀನು ಆರಾಮಾಗಿ ಕೂತ್ಕೋ, ಬಳ್ಳಾರಿ ಅವರಿಗೆ ನಾನೇ ಕಾರ್ ಓಡಿಸ್ತೀನಿ ಅಂತ ಹೇಳಿ ಬಜರಂಗಿ ಹೇಳ್ತಾರೆ. ಅಕ್ಕ ಎಲ್ಲಿ ನನ್ನ ಬ್ಯಾಗ್ ಅಂತ ಹೇಳಿ ಇಲ್ಲಿ ದತ್ತ ಶರಾವತಿಗೆ ಕೇಳಿದಾಗ, ದತ್ತು ನನಗೆ ಯಾಕೋ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ, ನೀವೆಲ್ಲ ಹೊರಟಿರಿ, ನಾನು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಾನು ಹೊರಡ್ತೀನಿ, ನೀವು ಇವಾಗ ಹೊರಟೆ ಹೊರಟ್ರೆ ಕತ್ಲಾಗ ಒಳಗಡೆ ನೀವು ಹೋಗ್ತೀರಾ ಅಂತ ಹೇಳಿ ಶರಾವತಿ ಅವ್ರು ಹೇಳ್ತಿದ್ರೆ, ಪರವಾಗಿಲ್ಲ ಅಕ್ಕ, ಎಲ್ಲರೂ ಕೂಡ ಒಟ್ಟಿಗೆ ಹೋಗೋಣ ಅಂತ ಹೇಳಿ ದತ್ತ ಹೇಳಿದಾಗ ಅಕ್ಕ ಶರಾವತಿಗಂತೂ ತುಂಬ ಶಾಕ್ ಆಗುತ್ತೆ. ದತ್ತು, ನನಗೋಸ್ಕರ ನೀವೆಲ್ಲ ವೇಟ್ ಮಾಡೋದು ಬೇಡ, ನೀವೆಲ್ಲ ಹೊರಟಿದ್ದೀರಾ, ಹೊರಟ ಮೇಲೆ ನೀವು ಮತ್ತೆ ಒಳಗಡೆ ಬರೋದು ಎಲ್ಲ ಬೇಡ, ಸರಿ ಇರಲ್ಲ, ನೀವು ಹೊರಡಿ, ನಾನು ಆಮೇಲೆ ಬಿಡ್ತೀನಿ ಇಲ್ಲಿ ಅಂತ ಹೇಳಿ ನಿಮ್ಮಿಂದಲೇ ಬರ್ತೀನಿ ಅಂತ ಹೇಳಿ ಶರಾವತಿ ಅವರು ಹೇಳ್ತಾ ಇರ್ತಾರೆ. ಶ್ರಾವಣಿ ಅವರು ಸ್ಮೈಲ್ ಕೊಡ್ತಿರ್ತಾರೆ. ಶರಾವತಿಗೆ ಶ್ರಾವಣಿ ಅವರೇ ಅಕ್ಕಂಗೆ ತಲೆನೋವಂತೆ, ನೀವು ಆಯುರ್ವೇದಿಕ್ ಏನಾದರೂ ಔಷಧಿ ಇದ್ದರೆ ಅವರಿಗೆ ಕೊಡಿ ಅಂತ ಹೇಳಿ ದತ್ತ ಅವರು ಶ್ರಾವಣಿಗೆ ಹೇಳಿದಾಗ ಕೊಡ್ತೀನಿ ಅಂತ ಶ್ರಾವಣಿ ಅವ್ರು ಹೇಳ್ತಾರೆ. ಪರವಾಗಿಲ್ಲ, ಆದರೆ ಅವಶ್ಯಕತೆ ಏನಿಲ್ಲ, ಅದರ ಅವಶ್ಯಕತೆ ಏನಿಲ್ಲ, ನಾನು ಆರಾಮಾಗಿದ್ದೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿ ಶರಾವತಿ ಅವ್ರು ಹೇಳ್ತಾರೆ. ಅಕ್ಕ ಹುಷಾರು ಅಕ್ಕ ಅಂತ ಹೇಳಿಬಿಟ್ಟು ಇಲ್ಲಿ ದತ್ತ ಅವರು ಬರ್ತೀನಿ ಶ್ರಾವಣಿ ಅವರೇ ಅಂತ ಹೇಳಿ ಇಲ್ಲಿ ಶ್ರಾವಣಿ ಅವ್ರನ್ನ ಮಾತಾಡಿಸ್ತಾ ಎಲ್ಲರೂ ಹೊರಡ್ತಾರೆ. ಹಾಗೆ ಕಾರ್ ಸ್ಟಾರ್ಟ್ ಆಗುತ್ತೆ. ಆಗ್ತಿದ್ರೆ ಇಲ್ಲಿ ಸೀಮಾ ಅವರು ಕೂಡ ನೋಡಿ ದತ್ತಂಗಂತೂ ತುಂಬ ಶಾಕ್ ಆಗುತ್ತೆ. ಒಂದು ನಿಮಿಷ ಕಾರ್ ನಿಲ್ಲಿಸು ಅಂತ ಹೇಳಿ ದತ್ತ ಅವರು ಕಾರ್ ನಿಲ್ಲಿಸಿ ಸೀಮಾನ ಹುಡ್ಕೋಕ್ಕೆ ಅಂತ ಇಲ್ಲಿ ದತ್ತ ಹೋಗ್ತಿದ್ರೆ ಇಲ್ಲಿ ದತ್ತನಿಂದೆ ದೃಷ್ಟಿನೂ ಹೋಗ್ತಾರೆ. ಇಲ್ಲಿ ದತ್ತ ಮಾತ್ರ ಸೀಮಾ ಎಲ್ಲಿ ಹೋದ್ರು ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಿರ್ತಾರೆ. ಆದರೆ ಇಲ್ಲಿ ಸೀಮಾ ಅವರು ಆಮೇಲೆ ಹಿಂದೆನೆ ದೃಷ್ಟಿನೂ ಬಿಡ್ತಾರೆ. ರೀ ಏನಾಯ್ತು ರೀ, ಯಾಕೆ ಹೀಗೆ ಓಡ್ ಬಂದ್ರಿ ಅಂತ ದೃಷ್ಟಿ ಕೇಳ್ತಿದ್ರೆ ಅಕ್ಕಪಕ್ಕನೇ ನೋಡ್ತಾ ಏನಿಲ್ಲ ನಡಿ ಅಂತ ಹೇಳಿ ದತ್ತ ಹೇಳ್ತಾರೆ. ಯಾಕ್ರಿ ಏನಾಯ್ತು ಹೇಳಿ ಅಂತ ಹೇಳಿ ದೃಷ್ಟಿಯವ್ರು ಕೇಳ್ತಿದ್ರೆ ಏನಿಲ್ಲ ನಡಿ ಅಂತ ಹೇಳಿ ದತ್ತ ದೃಷ್ಟಿ ಮತ್ತೆ ವಾಪಸ್ ಕಾರ್ಗೆ ಹೋಗ್ತಾರೆ. ಕಾರ್ ಹತ್ಕೋತಾರೆ. ಆಮೇಲೆ ಎಲ್ಲರೂ ಮನೆನ ರೀಚ್ ಆಗ್ತಾರೆ. ಇಲ್ಲಿ ದೃಷ್ಟಿ ರೂಮಲ್ಲಿ ಕೂತ್ಕೊಂಡು ಬಟ್ಟೆ ಮಡಿಸ್ತಿರ್ತಾರೆ. ಅಲ್ಲಿ ಒಂದು ಜಾಕೆಟ್ ಸಿಗುತ್ತೆ. ಆ ಜಾಕೆಟ್ ಈ ಹಿಂದೆ ಕಾಡಲ್ಲಿ ದೃಷ್ಟಿ ಚಳಿ ಚಳಿ ಅಂತ ಹೇಳಿ ಅಂತಿರ್ಬೇಕಾದ್ರೆ ಆ ಜಾಕೆಟ್ನ ಹಾಕಿದ್ದು. ಹಾಗೆ ಇಲ್ಲಿ ದತ್ತ ನನ್ನ ಹೆಂಡತಿ ಪ್ರೀತಿಯಿಂದ ಹೇಳಿದ್ದು ಪ್ರೀತಿಯೊಂದು ಸನ್ನಿವೇಶನೂ ಕೂಡ ಇಲ್ಲಿ ಪ್ರತಿಯೊಂದು ಸನ್ನಿವೇಶನೂ ಕೂಡ ದೃಷ್ಟಿ ನೆನಪಿಸ್ಕೊಳ್ತಾ ಇರ್ತಾರೆ. ಅದೆಲ್ಲ ನನಗೆ ಒಂದು ಕನಸು ಅಂತ ಅನ್ನಿಸ್ತಿದೆ. ನಾನು ನಿಮ್ಮ ಜೀವನದಲ್ಲಿ ಬರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಯೋಚನೆನೂ ಮಾಡಿರಲಿಲ್ಲ. ಹಾಗಾಗಿ ಈ ಥರ ಆಗುತ್ತೆ, ಹಾಗೆ ನಮ್ಮಿಬ್ಬರು ಸಂಬಂಧನೂ ಬಿರುಕು ಮೂಡುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿ ಯಾವತ್ತೂ ಇಲ್ಲದೆ ಇರೋಷ್ಟು ಹತ್ತಿರ ಆಗಿದ್ದೀವಿ. ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ನನ್ನ ಹೃದಯ ಜೋರಾಗಿ ಬಡಿಯುತ್ತೆ ಅಂತ ಹೇಳಿ ದೃಷ್ಟಿ ತುಂಬಾ ಖುಷಿಯಿಂದ ಮಾತಾಡ್ತಿದ್ರೆ ಯಾರೋ ಬಾಗಿಲು ತಟ್ತಾರೆ. ಬಂದೆ ರೀ ಅಂತ ಹೇಳಿ ಹೋಗಿ ತೆಗೆದು ಇಲ್ಲಿ ಶರಾವತಿ ಅವ್ರು ಇರ್ತಾರೆ. ಏನೇ ನಾನು ಬರ್ತಿದ್ದಂಗೆ ನೀನು ನಗು ಹೊರಗಡೆ ಇನ್ಮೇಲೆ ಏನಿದ್ರು ಕದ್ದು ಮುಚ್ಚಿ ನೀನು ಕಳಚ್ಕೊಬಿಡು, ನಿನಗೆ ಕೊನೆ ನಗು, ಯಾಕಂದರೆ ಇನ್ನು ಮುಂದೆ ನಿನ್ನ ಪಾಲ್ಗೆ ಬರೀ ಕಣ್ಣೀರು ಅಂತ ಹೇಳಿ ಶರಾವತಿ ಅವ್ರು ಹೇಳ್ತಿದ್ರೆ, ಇಲ್ಲಿಗೆ ಬರೋ ಕಷ್ಟ ಯಾಕೆ ತಗೊಂಡು ಚಿಕ್ಕಮ್ಮನವರೇ ಅಂತ ದೃಷ್ಟಿ ಅವರು ಹೇಳಿದಾಗ, ಅಯ್ಯೋ ಕಷ್ಟ ತಗೊಂಡಿಲ್ಲ, ಕಷ್ಟ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಆಮೇಲೆ ಶರಾವತಿಯವರು ಬೆಡ್ ಮೇಲೆ ಇಲ್ಲಿ ದೃಷ್ಟಿ ಬಟ್ಟೆ ಮಡ್ಚಕ್ಕೆ ಅಂತ ಎತ್ಕೊಂಡು ಬಂದು, ಒಂದೇನೋ ದೃಷ್ಟಿ ಇಷ್ಟೊಂದೆಲ್ಲ ಬಟ್ಟೆ ಎತ್ಕೊಂಡಿದ್ದೀಯಾ, ಬಟ್ಟೆಗಳನ್ನ ಒಂದು ಕೆಲಸ ಮಾಡು, ಇನ್ನಷ್ಟು ಬಟ್ಟೆಗಳನ್ನ ಪ್ಯಾಕ್ ಮಾಡಿಟ್ಕೋ, ಇಲ್ಲಿಗೆ ಈ ಮನೆ ಸೊಸೆ ಅನ್ನೋ ಪ್ರಯಾಣ ಮುಗೀತು ಅಂತ ಹೇಳಿ ಇಲ್ಲಿ ಬಟ್ಟೆನೆಲ್ಲ ಎಸೆದ್ಬಿಟ್ಟು ತಾರೆ ಇಲ್ಲಿ ದೃಷ್ಟಿ ಮುಂದೆನೆ. ಈಗ ಆ ದೃಷ್ಟಿಗಂತೂ ತುಂಬ ಶಾಕ್ ಆಗ್ತಿರುತ್ತೆ, ಹಾಗೆ ಸಿಟ್ಟು ಬರ್ತಾ ಇರುತ್ತೆ. ಆ ಕಡೆ ದತ್ತ ಕುಡಿತಾ ಕೂತಿರ್ತಾರೆ. ಜೀವನದಲ್ಲಿ ಯಾವಾಗಲೂ ಬಿಸಿಯಾಗಿರಬೇಕು ಅಂತಾರೆ, ಆದರೆ ಜೀವನ ನನ್ನನ್ನು ಕಷ್ಟದಲ್ಲಿ ಬಿಸಿಯಾಗಿ ಇಟ್ಟಿದೆ, ಭಗವಂತ ನನಗೂ ಸ್ವಲ್ಪ ಬ್ರೇಕ್ ಕೊಡಪ್ಪ, ಯಾಕಂದರೆ ನಾನು ಮನುಷ್ಯನೇ ಅಲ್ಲ, ನನಗೂ ಸ್ವಲ್ಪ ಟೈಮ್ ಕೊಡು, ಹೋಗಲಿ, ನನಗೆ ಮಾತ್ರ ಒಬ್ಬನಿಗೆ ಕಷ್ಟ ಕೊಡ್ತೀಯಾ, ಇಲ್ಲ ನನ್ನ ಮನೆಯವರಿಗೂ ನನ್ನ ಪ್ರೀತಿಸೋ ಅವರಿಗೂ ಎಲ್ರಿಗೂ ಕೂಡ ಕಷ್ಟ ಕೊಡ್ತೀಯಾ, ಮುಂಚೆ ಸೀಮಾ ಮಾಡಿರೋ ಮೋಸದಿಂದ ನಮ್ಮ ಮನೆಯವರು ಕಷ್ಟಪಟ್ಟರು, ಈಗ ನೋಡಿದರೆ ಅವ್ರ ಜೊತೆ ದೃಷ್ಟಿನೂ ಸೇರಿಕೊಂಡ್ಲು ಅಂತ ಹೇಳಿ ಗ್ಲಾಸ್ ತಗೊಂಡು ಕುಡಿಬೇಕು, ಆ ಗ್ಲಾಸ್ನ ತಗೋಬಿಡ್ತಾರೆ. ಆಗ ಇಲ್ಲಿ ದತ್ತ ಅವ್ರು ಅನ್ಕೋತಾರೆ, ಅದನ್ನು ದೃಷ್ಟಿ ತಗೊಂಡಿರಬೇಕು ಅಂತ ಹೇಳಿ, ದೃಷ್ಟಿ ನಾನು ಕುಡಿತಾ ಇದ್ದೀನಿ, ನೀನು ಹೋಗು, ನಾನು ಬರ್ತೀನಿ ಯಜಮಾಂತಿ ಅಂತ ಹೇಳಿ ದತ್ತ ಅವ್ರು ಹೇಳ್ತಿದ್ರೆ, ಇಲ್ಲಿ ದತ್ತ ಮುಂದೆ ಸೀಮಾ ನಿಂತಿರ್ತಾರೆ. ಸೀಮಾನ ನೋಡಿ ದತ್ತಂಗಂತೂ ತುಂಬ ಶಾಕ್ ಆಗುತ್ತೆ. ಸೀಮಾ, ನೀನು ಇಲ್ಲೇನು ಮಾಡ್ತಿದ್ದೀಯಾ, ಒಳಗಡೆ ಹೇಗೆ ಬಂದೆ ನೀನು, ಏನು ಮುಖ ಹಾಗೆ ನೋಡ್ತಿದ್ದೀಯಾ, ನಿನ್ನನ್ನು ಒಳಗಡೆ ಯಾರು ಬಿಟ್ಟರು ಅಂತ ಹೇಳಿ ಇಲ್ಲಿ ದತ್ತ ಅವರು ಸೀಮಾನೇ ಕೇಳ್ತಿರ್ತಾರೆ. ನೆನಪು ನಿನ್ನಿಂದ ದೂರ ಹೋಗ್ತಾನೆ. ಇಲ್ಲ ಇಲ್ಲ ಅಲ್ಲ ದತ್ತಾತ್ರೇಯ, ನೀನು ನನ್ನ ಜೊತೆ ಪ್ರತಿಕ್ಷಣ ಇವತ್ತಿಗೂ ನಿನಗೆ ನೆನಪಾಗಿ ಕಾಡ್ತಿದೆ ಅಲ್ವಾ ಅಂತ ಹೇಳಿ ಇಲ್ಲಿ ಗ್ಲಾಸ್ನ ತೋರಿಸ್ತಾ ಇಲ್ಲಿ ದತ್ತ ಗ್ಲಾಸ್ ಈಸ್ಕೊಳ್ಳೋಕ್ಕೆ ಹೋದರೆ ಅದನ್ನು ಹಾಗೆ ಹಿಂದೆ ತಗೊಂಡ್ಬಿಡ್ತಾರೆ. ಸೀಮಾ ಈ ಕಡೆ ತಿರ್ಕೊಂಡು ಅಂದರೆ ಸೀಮಾ ತೋರಿಸ್ಕೊಂಡು ಮಾತಾಡ್ತಿರ್ತಾರೆ. ನೆನಪುಗಳನ್ನ ಮಾತ್ರ ಅಲ್ಲ, ಬರೀ ನೋವು ಅಷ್ಟೇ. ಇಷ್ಟಕ್ಕೂ ಮನೆ ಒಳಗಡೆ ಹೇಗೆ ಬಂದೆ ನೀನು, ಯಾರು ನಿನ್ನ ಬಿಟ್ಟಿದ್ದು ಒಳಗಡೆ, ನೀನು ಮನೆ ಬಿಟ್ಟು ಹೊಸ್ಲು ದಾಟಬಾರ್ದಾಗಿತ್ತು, ತುಳಿಬಾರ್ದಾಗಿತ್ತು, ಏನು ಮಾತಾಡಿದ್ರು ಆಚೆ ಇಟ್ಕೋ, ಮನೆ ಒಳಗಡೆ ಅಲ್ಲ, ಮೊದಲು ಇಲ್ಲಿಂದ ಆಚೆ ಹೋಗು ಅಂತ ಹೇಳಿ ಇಲ್ಲಿ ದತ್ತ ಅವರು ಬೈದ್ಬಿಟ್ಟು ಸೀಮಾ ಅವ್ರಿಗೆ ಹೇಳ್ತಾ ಇರ್ತಾರೆ. ತಿರುಗಿ ನೋಡಿದ್ರೆ ಇಲ್ಲಿ ಸೀಮಾ ಇರಲ್ಲ. ಏ ಸೀಮಾ, ಏ ಸೀಮಾ ಅಂತ ಹೇಳಿ ಎಲ್ಲ ಕಡೆ ನೋಡಿದ್ರು ಇಲ್ಲಿ ಸೀಮಾ ಇರಲ್ಲ. ಸೀಮಾ ನಿಜವಾಗ್ಲೂ ಬಂದಿದ್ದ ಅಥವಾ ಇದು ನನ್ನ ಭ್ರಮೆನಾ ಸೀಮಾ ಅಂತ ಹೇಳಿ ಮನೆ ತುಂಬ ಹುಡ್ಕೋದಕ್ಕೆ ದತ್ತ ಅವರು ಹೋಗ್ತಾರೆ. ಆ ಕಡೆ ಶರಾವತಿ ಅವರು, ಸರಿ ನಿಂಗೆ ನಂಬಿಕೆ ಬರ್ತಾ ಇಲ್ಲ ತಾನೇ, ಒಂದು ವಿಷಯ ಹೇಳ, ಸೀಮಾ ವಾಪಸ್ ಬಂದಿದ್ದಾಳೆ ಅಂತ ಹೇಳಿ ಶರಾವತಿ ಅವ್ರು ಹೇಳಿದಾಗ ದೃಷ್ಟಿಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಓ ಸೀಮಾ ಓ, ನಿಂಗೆ ಸೀಮಾ ಯಾರು ಅಂತಲೇ ಗೊತ್ತಿಲ್ಲ ಅಲ್ವಾ? ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಾನು ನಿಂಗೆ ಹೇಳ್ತೀನಿ. ಸೀಮಾ ದತ್ತನ ಪ್ರೀತಿ, ಮೊದಲನೇ ಪ್ರೀತಿ ಕಳಿಸ್ಕೊಟ್ಟವಳು, ಅವನ ಹೃದಯದಲ್ಲಿ ಮೆರೆದವಳು ಅವಳೇ. ನನ್ನ ದತ್ತನ ಫಸ್ಟ್ ಆ್ಯಂಡ್ ಲಾಸ್ಟ್ ಲವ್ ಅವಳೇನೆ. ಈಗ ನೋಡಿದ್ರೆ ಮತ್ತೆ ಅವನ ಜೀವನದಲ್ಲಿ ಎಂಟ್ರಿ ಕೊಟ್ಟಿದ್ದಾಳೆ ಅಂತ ಶರಾವತಿ ಅವ್ರು ಹೇಳ್ತಾರೆ. ಇಲ್ಲಿ ದೃಷ್ಟಿ ಮಾತ್ರ ಕಣ್ಣೀರು ಇಡ್ತಿರ್ತಾರೆ. ಶರಾವತಿಯವರು ಕೆಳಗಡೆ ಎಷ್ಟೇ ಅಂತ ಬಟ್ಟೆಗಳನ್ನ ತಗೊಂಡು ಎಸಿತಾ ಇರ್ತಾರೆ. ಅಲ್ಲಿ ಹೋಗಿ ಹಾಕ್ತಾರೆ. ನಾನು ಮೂಗು ತೋರ್ಕೊಂಡು ಸೂತ್ರಧಾರಿಯಾಗಿ ನಿಮ್ಮನ್ನೆಲ್ಲ ಆಡಿಸ್ತಿರ್ತೀನಿ, ನೀವೆಲ್ಲ ನಾನು ಆಡಿಸಿದಾಗೆ ಆಡ್ತಿರ್ತೀರ. ಇಷ್ಟು ಇಷ್ಟು ವರ್ಷ ತಲೆ ಮೆರೆಸ್ಕೊಂಡಂಥ ಸೀಮಾ, ಮರೆಸ್ಕೊಂಡಂಥ ಸೀಮಾ ಈಗ ವಾಪಸ್ ಬಂದಿದ್ದಾಳೆ. ಆದರೆ ಅವಳು ಅನ್ನಿಸ್ತಾ ಇದೆ ಅವಳಿಗೆ ಅವಳ ಪ್ರೀತಿ ರಿಟರ್ನ್ ಸಿಗುತ್ತೆ ಅಂತ ಹೇಳಿ. ದೃಷ್ಟಿಗಂತೂ ಅದನ್ನು ಕೇಳಿ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ದೃಷ್ಟಿ ಶಾಕ್ ಆದರೆ ಹೇಗೆ? ಇಲ್ಲಿ ದೃಷ್ಟಿಗೆ ಹೇಳ್ತಿದ್ರೆ ನನ್ನನ್ನು ಕಿಡ್ನ್ಯಾಪ್ ಮಾಡಿ ನನ್ನನ್ನು ಕೊಲ್ಲೋಕೆ ನೋಡಿದ್ರಿ, ಈಗ ಈ ಸೀಮಾನ ವಾಪಸ್ ಕರ್ಕೊಂಡು ಬಂದು ಬದುಕನ್ನು ಬಂಗಾರ ಮಾಡದಂಥ ಈ ದೇವ್ರ ಜೀವನದಲ್ಲಿ ಆಟಾಡ್ತಿದ್ದೀರಲ್ಲ, ನಾಚಿಕೆ ಇಲ್ವಾ ನಿಮಗೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಆಗಲ್ಲ, ಖುಷಿ ಆಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ ದತ್ತು, ನಾನು ಅಳಿಸೋದಕ್ಕೆ ನಾನು ತುಂಬ ನನಗೆ ಖುಷಿ, ನನ್ನ ದ್ವೇಷ ಅಷ್ಟೇ ನನಗೆ ಮುಖ್ಯ, ಅದರಲ್ಲಿ ಬಂದವರು ನನ್ನ ಕೋಪಕ್ಕೆ ಸುಟ್ಟು ಬೂದಿಯಾಗೋಗ್ತಾರೆ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಎದುರಿಸ್ತಾ ಇರ್ತಾರೆ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮುಂದೆ ಎಪಿಸೋಡಲ್ಲಿ ಸಿಗೋಣ.